FM ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ನಿನ್ನೆ Vijayapura ಜಿಲ್ಲೆಯಾದ್ಯಂತ ಪ್ರಚಾರ ಸಭೆಗಳನ್ನು ನಡೆಸಿದ್ದೇವೆ. congress ಹಾಗೂ jds ಪಕ್ಷದ ಎಲ್ಲ ಅಭ್ಯರ್ಥಿಗಳಿಗೆ ಒಟ್ಟಾಗಿ ಕೆಲಸ ಮಾಡುವಂತೆ ಸೂಚಿಸಲಾಗಿದೆ. ಈ ಬಾರಿ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ಸುನೀತಾ ಚವಾಣ್ ಗೆಲುವು ಖಚಿತ ಎಂದು ಸಿಎಂ ಕುಮಾರಸ್ವಾಮಿ ವಿಶ್ವಾಸ ವ್ಯಕ್ತಪಡಿಸಿದರು.
Vijayapura ನಗರದ ಖಾಸಗಿ ಹೋಟೆಲ್ವೊಂದರಲ್ಲಿ ನಿನ್ನೆ ತಂಗಿದ್ದ ಕುಮಾರಸ್ವಾಮಿ ಇಂದು ಮೈತ್ರಿ ಪಕ್ಷದ ಕಾರ್ಯಕರ್ತರ ಜೊತೆ ಸಭೆ ನಡೆಸಿ ಸುನೀತಾ ಚೌಹಾಣ್ ಅವರ ಗೆಲುವಿಗೆ ಶ್ರಮಿಸಬೇಕು ಎಂದು ಮನವಿ ಮಾಡಿದರು. ಬಳಿಕ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ ಸಿಎಂ, Vijayapura ದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಸುನೀತಾ ಚೌಹಾಣ್ ಗೆಲುವು ಸಾಧಿಸುತ್ತಾರೆ. congress jds ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡುವಂತೆ ನಾವು ಈಗಾಗಲೇ ಸೂಚನೆ ನೀಡಿದ್ದೇವೆ. ನಿನ್ನೆ Vijayapura ಜಿಲ್ಲೆಯಲ್ಲಿ ಪ್ರಚಾರ ಮಾಡಿದ್ದು ನೋಡಿದಾಗ ನಮ್ಮ ಅಭ್ಯರ್ಥಿ ಪರವಾಗಿ ಜನರ ಒಲವಿರುವುದು ಕಂಡುಬಂದಿದೆ. ರಾಜ್ಯದಲ್ಲಿರುವ ನಮ್ಮ ಪಕ್ಷ 7 ಜನ ಅಭ್ಯರ್ಥಿಗಳು ಕೂಡ ಗೆಲುವು ಸಾಧಿಸುತ್ತಾರೆ. ಜೊತೆಗೆ congress jds ಮೈತ್ರಿಯನ್ನು 22ರಿಂದ 25 ಕ್ಷೇತ್ರಗಳಲ್ಲಿ ನಾವು ಗೆಲುವು ಸಾಧಿಸುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು 7 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಪ್ರಧಾನಿ ಆಗುವ ಕನಸು ಕಾಣುತ್ತಿದ್ದಾರೆ ಎಂಬ ಬಿಎಸ್ವೈ ಹೇಳಿಕೆಗೆ ಟಾಂಗ್ ನೀಡಿದ ಕುಮಾರಸ್ವಾಮಿ, ದೇವೇಗೌಡರೇನು ಕನಸು ಕಾಣಲು ಯಡಿಯೂರಪ್ಪನವರಲ್ಲ. ಯಡಿಯೂರಪ್ಪ ಸರ್ಕಾರ ರಚನೆ ಮಾಡುವುದಾಗಿ ಹೇಳಿಕೊಂಡು ಓಡಾಡುತ್ತಿದ್ದಾರೆ. ದೇವೇಗೌಡರು ಮತ್ತೆ ಪ್ರಧಾನಿ ಆಗುವುದಾಗಿ ಎಲ್ಲೂ ಹೇಳಿಲ್ಲ ಎಂದರು. ಇನ್ನು ಚುನಾವಣೆ ನಂತರ ಎನ್ಡಿಎ, ಯುಪಿಎ ಹೊರತಾಗಿ ಬೇರೆ ಮೈತ್ರಿ ಪಕ್ಷ ಅಸ್ತಿತ್ವಕ್ಕೆ ಬರಲಿದೆ ಎಂದು ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಹೇಳಿಕೆ ವಿಚಾರವಾಗಿ ಮಾತನಾಡುತ್ತಾ, ಚುನಾವಣೆ ಮುಗಿಯಲಿ, ಕೂಸು ಹುಟ್ಟುವ ಮುಂಚೆ ಕುಲಾಯಿ ಹೊಲಿಸುವುದು ಬೇಡ ಎಂದರು.
ಪ್ರಚಾರಗಳು ಕೊನೆಯ ಹಂತಕ್ಕೆ ಬಂದಿದೆ. ನಿನ್ನೆಯಿಂದ Bijapur ಜಿಲ್ಲೆಯಲ್ಲಿ ಪ್ರವಾಸವನ್ನೇನು ಮಾಡಿದ್ದೇನೆ. ರಾತ್ರಿಯಿಂದ ಎರಡು ಪಕ್ಷಗಳ ಶಾಸಕರು ಹಾಗೂ ಪ್ರಮುಖ ನಾಯಕರ ಜೊತೆಯಲ್ಲಿ ಚರ್ಚೆ ಮಾಡಿ ಈ ಒಂದು ಮುಂದಿನ 2 ದಿನಗಳ ಕಾಲ ಯಾವ ರೀತಿಯಲ್ಲಿ ಸ್ವಲ್ಪ ಚುನಾವಣೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಅದೆಲ್ಲ ಬಗೆಹರಿಸಿಕೊಂಡು ಇವತ್ತು ಚುನಾವಣೆಯನ್ನು ಗೆಲ್ಲಲೇಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯೊಳಗೆ ಕೆಲಸವನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಸಮಾಲೋಚನೆ ಮಾಡಿ ಚರ್ಚೆ ಮಾಡಿ ಅವರ ಸಲಹೆಗಳನ್ನು ತಗೊಂಡಿದ್ದೇನೆ, ನನ್ನ ಸಲಹೆಯನ್ನು ಅವ್ರಿಗೆ ಕೊಟ್ಟಿದ್ದೇನೆ. ಒಟ್ಟಾರೆ Bijapur ದಲ್ಲಿ ನಮ್ಮ ಎರಡೂ ಪಕ್ಷಗಳ ನಾಯಕರುಗಳು ಒಮ್ಮತದಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಎಷ್ಟು ಅಂತ ಸರ್?
ನಮ್ದು ಬಹುಶಃ ನನ್ನ ಅಭಿಪ್ರಾಯದಲ್ಲಿ 7ಕ್ಕೆ 7 ಸ್ಥಾನಗಳು JDSನ ಅಭ್ಯರ್ಥಿಗಳಿದ್ದಾರೆ, ಗೆಲ್ತಾರೆ.
ಒಟ್ಟು ಸರ್ ಆಮೇಲೆ
ಒಟ್ಟು ನನ್ನ ಅಭಿಪ್ರಾಯದಲ್ಲಿ 20ರಿಂದ 25 ಸೀಟ್ಗಳವರೆಗೂ ನಾವು ಗುರಿ ಇಟ್ಟು ಹೊರಟಿದ್ದೇವೆ. ಅದನ್ನು ಅಚೀವ್ ಮಾಡ್ತೀವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎರಡು ಪಕ್ಷ ದೇವೇಗೌಡರು ಇಲ್ಲಿ ಹೇಳಿದ್ದಾರೆ ಪ್ರಧಾನಮಂತ್ರಿ ಕನಸು ಕಾಣ್ತಾ ಇದ್ದೀನಿ ಅಂತ ಅವರೆಲ್ಲ ಹೇಳಿದ್ರು. ಇವತ್ತು ಸಹ ಅವ್ರು ಹೇಳಿರ್ತಕ್ಕಂಥದ್ದು, ನಾನು ರಾಹುಲ್ ನಿನ್ನೆನೂ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರಿಗೆ ಬೆಂಬಲವಾಗಿ ನಿಲ್ತೀನಿ ಅಂತ ಹೇಳಿದ್ದಾರೆ. ದೇವೇಗೌಡರು ಕನಸು ಕಾಣಲಿಕ್ಕೇನು ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆಗಬೇಕು ಅಂತೇಳಿ ಪ್ರತಿದಿನ ಓಡಾಡ್ತಾ ಇಲ್ವ ಅವರು? ಆ ರೀತಿ ದೇವೇಗೌಡರನ್ನ ಕನಸು ಕಾಣ ಸುಟ್ಟೋದಕ್ಕಿಂತ ಕುಲಾವಿ ಹೊಲಸೂರು ಅನ್ನೋದು ಯಾರಿಗೆ?
ಸರ್ ಆಮೇಲೆ
ಮೊದಲು ನಮ್ಮ ಗುರಿ ಮುಟ್ಟೋಣ. ಗುರಿ ಮುಟ್ಟದ ಮೇಲೆ ಅವತ್ತಿನ ಸಮಯದಲ್ಲಿ ಯಾವ ರೀತಿ ಕೊನೆಗೆ ಅದೇ ನಾಯಕರುಗಳು ಹೊಂದಾಣಿಕೆ ಮಾಡ್ಕೊತಾರೆ ಅನ್ನೋದು ನೋಡೋಣ. ಬನ್ನಿ ನೋಡೋಣ, ಫಲಿತಾಂಶ ಎಲ್ಲ ಬರಲಿ, ಬನ್ನಿ ಆಮೇಲೆ ಮಾತಾಡ್ತೀನಿ.